ಸ್ನೇಹಿತರೆ ನಮಸ್ಕಾರ, ನಾನು Gubbachchi Sathish. ನಿರಾಶೆ ಮಾಡಿದ್ರ ಯಶ್ ಈ ವಿಡಿಯೋಗೆ ನಿಮಗೆಲ್ಲ ಆತ್ಮೀಯ ಸ್ವಾಗತ. ನೀವಿನ್ನ ನನ್ನ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈ ಕೂಡಲೇ ಮಾಡಿ ಅಂತ ಹೇಳ್ತಾ, ಯಶ್ ಅವರ, ರಾಕಿಂಗ್ ಸ್ಟಾರ್ ಯಶ್ ಅವರ ಹೊಸ ಸಿನಿಮಾ ಟಾಕ್ಸಿಕ್ ಏಪ್ರಿಲ್ 10ನೇ ತಾರೀಕು ಬರುತ್ತೆ ಅಂತ ಡೈ ಹಾರ್ಡ್ ಅಭಿಮಾನಿಯಾಗಿ ನಾನು ಕಾಯ್ತಾ ಕೂತಿದ್ದೆ. ನಂತರ ನೀವು ಸಾಕಷ್ಟು ಜನ ಕಾಯ್ತಾ ಕೂತಿದ್ರಿ ಅಂತ ಕೋಟ್ಯಾಂತರ ಜನ ಇದ್ದಾರೆ ಯಶ್ ಅವ್ರಿಗೆ ಅಭಿಮಾನಿಗಳು, ನಿಮಗೆಲ್ಲ ಗೊತ್ತಿದೆ. ಆದರೆ ಮಾರ್ಚ್ 20ನೇ ತಾರೀಕು ಒಂದು ಅನೌನ್ಸ್ಮೆಂಟ್ ಬರುತ್ತೆ ಟಾಕ್ಸಿಕ್ ಟೀಮ್ ಕಡೆಯಿಂದ. ಈ ವರ್ಷ ಸಿನಿಮಾ ಬರ್ತಾ ಇಲ್ಲ, ಸಿನಿಮಾ ಏಪ್ರಿಲ್ 10ನೇ ತಾರೀಕು 2025ರಲ್ಲಿ ಬರ್ತಾ ಇಲ್ಲ. ಸಿನಿಮಾ ಬರ್ತಾ ಇರೋದು 2026ಕ್ಕೆ ಮಾರ್ಚ್ 19ನೇ ತಾರೀಕು ಅಂತ ಒಂದು ಅಪ್ಡೇಟ್ ಬರುತ್ತೆ. ಈ ಒಂದು ನ್ಯೂಸ್ ಕೇಳಿ ಆಲ್ಮೋಸ್ಟ್ ಯಶ್ ಅಭಿಮಾನಿಗಳಿಗೆ ಎದೆ ಎಲ್ಲ ಒಡ್ಕೊಂಡು ಹೋಗ್ಬಿಟ್ಟಿದೆ ಅಂತ ಅಂದ್ಕೊಂಡಿದ್ದೀನಿ. ಯಾಕಂತಂದರೆ ಭಾಳ ನಿರೀಕ್ಷೆ ಇತ್ತು ಈ ಸಿನಿಮಾ KGF 2 ಆದಮೇಲೆ ಟಾಕ್ಸಿಕ್ ಸಿನಿಮಾ ಬಂದ್ಬಿಡುತ್ತೆ ಅಂತ. ಬಟ್ ಇತ್ತೀಚಿನ ದಿನಗಳಲ್ಲಿ ಟಾಕ್ಸಿಕ್ ಸಿನಿಮಾ ಬಗ್ಗೆ ಏನು ಅಂತ ಅಪ್ಡೇಟ್ಸ್ ಬರಲಿಲ್ಲ. ಆವಾಗಲೇ ಕನ್ಫರ್ಮ್ ಆಗಿತ್ತು ಈ ಸಿನಿಮಾ ಇನ್ನೂ ಲೇಟ್ ಆಗ್ಬೋದು, ಮೊದಲು ಹೇಳ್ದಂಗೆ ಟೀಮ್ ಹೇಳ್ದಂಗೆ ಬರೋದಿಲ್ಲ ಅಂತ ಅಂದ್ಬಿಟ್ಟು. ಸೊ ಇದು ಪ್ಯಾನ್ ಇಂಡಿಯಾ ಸಿನಿಮಾ ಅಂತ ಎಲ್ಲರಿಗೂ ಗೊತ್ತಿತ್ತು. ಆನಂತರ ಇದು ಪ್ಯಾನ್ ವರ್ಲ್ಡ್ ಗ್ಲೋಬಲ್ ಸಿನಿಮಾ ಅಂತ ಕೂಡ ಪ್ರಚಾರಕ್ಕೆ ಬರ್ಲಿಕ್ಕೆ ಶುರುವಾಯಿತು. ಕನ್ನಡದಲ್ಲಿ ಅಷ್ಟೇ ಅಲ್ಲ, ಇಂಗ್ಲೀಷಲ್ಲೂ ಕೂಡ at the same time shooting ಮಾಡ್ತಾ ಇದ್ದಾರೆ. ಸೊ ಇದೆಲ್ಲ ಮುಗಿಬೇಕು. ಬಾಲಿವುಡ್, ಹಾಲಿವುಡ್ ಆ್ಯಕ್ಟ್ರುಗಳು, ಟೆಕ್ನಿಷಿಯನ್ಸು ಇವ್ರನ್ನೆಲ್ಲ ಇನ್ವಾಲ್ವ್ ಮಾಡ್ಕೊಂಬಿಟ್ಟಿದ್ದಾರೆ. ತುಂಬ ಟೈಮ್ ಬೇಕು. ಸೊ ಎಲ್ಲ ಒಪ್ಕೊಂಡ್ವಿ, ಬಟ್ ನಮಗೆ ಸಿನಿಮಾ ಸದ್ಯಕ್ಕೆ ಬರ್ತಿಲ್ವಲ್ಲ ಅನ್ನೋದು ಬೇಜಾರು ಉಳ್ಕೊಂಬಿಟ್ಟಿದೆ. ಸ್ಯಾಂಡಲ್ವುಡ್ಡಿನ ಭಾಳ ದೊಡ್ಡ ಬಜೆಟ್ ಸಿನಿಮಾ ಇದು. 350ರಿಂದ 400 ಕೋಟಿ ತನಕ ಈ ಸಿನಿಮಾಗೆ ಇನ್ವೆಸ್ಟ್ ಮಾಡ್ತಾ ಇದ್ದಾರೆ ಅಂತ ಗೊತ್ತಾಗಿದೆ. ಹಾಲಿವುಡ್ನ ಇದು ಸಾಹಸ ತಂತ್ರಜ್ಞರು, ಸಾಹಸ ನಿರ್ದೇಶಕ JG Perry ಅವರು ಈ ಸಿನಿಮಾಗೆ ಒಂದು ಆ್ಯಕ್ಷನ್ ಇದು ಮಾಡ್ತಾ ಇದ್ದಾರೆ. ಸೊ ಇಷ್ಟೆಲ್ಲ ಇದ್ದು ಈ ಸಿನಿಮಾ ಸದ್ಯಕ್ಕೆ ಬರ್ತಾ ಇಲ್ಲ. ಭಾಳ ಟೈಮ್ ತಗೊಂಡು ಯಶ್ ಅವರು ಇನ್ನು ತುಂಬ ದೊಡ್ಡ ಮಟ್ಟದಲ್ಲಿ ಇದಾಗಬೇಕು ಅಂತ ಅವರ ಕನಸನ್ನು ನನಸಾಗೋ ಪ್ರಯತ್ನದಲ್ಲಿ, ಯಾಕಂದರೆ ಅವರು ಕೂಡ ಒಬ್ಬರು ನಿರ್ಮಾಪಕರು. ನಾವು ಕಾಯ್ತಾ ಇದ್ವಿ. ಸೊ ನಮಗೆ ನಿರಾಸೆ ಆಗಿದೆ, ಖಂಡಿತ ನಿರಾಸೆ ಆಗಿದೆ. ಸಾಕಷ್ಟು ಜನ ಹೇಳ್ತಾ ಇರೋದೇನೆಂದರೆ KGF 2018ನಲ್ಲಿ ಬಂದಿದ್ದು, KGF 2 ಬಂದಿದ್ದು 2022ನಲ್ಲಿ, ಈಗ ಟಾಕ್ಸಿಕ್ 2026 ಅಂದರೆ ನಾಲ್ಕು ನಾಲ್ಕು ವರ್ಷ ಗ್ಯಾಪ್ ಆಗೋಯಿತು. ನಾವು ಓದ್ತಾ ಇರಬೇಕಾದ್ರೆ KGF ಬಂದಿದ್ದು, ಆಮೇಲೆ ನಾವು ಮದುವೆ ಆದಾಗ, ಕೆಲಸಕ್ಕೆ ಸಿಕ್ಕಿ ಮದುವೆ ಆದಾಗ KGF part 1 ಬಂದಿತ್ತು. ಈಗ ಮಕ್ಕಳಾಗಿದೆ, ಈಗ ಬರುತ್ತಾ ಇಲ್ಲ ಮುಂದೆ ಮಗು ಇನ್ನೊಂದು ವರ್ಷದಲ್ಲಿ ಮಗು ಆಗ್ಬೋದು ನಮಗೆ, ಅವಾಗ ಬರುತ್ತೆ ಟಾಕ್ಸಿಕ್ಕು. ನಾನು ಮಗುನ ಜೊತೆ ನೋಡ್ತೀನಿ, ಮಗಳ ಜೊತೆ ನೋಡ್ತೀನಿ. ಕೆಲವರಂತೂ ಯಾವ ಲೆವೆಲಿಗೆ ಟ್ರಾಲ್ ಮಾಡ್ತಿದ್ದಾರೆ ಅಂದರೆ ನನ್ನ ಮೊಮ್ಮಗಳ ಜೊತೆ ಮೊಮ್ಮಗನ ಜೊತೆ ನೋಡ್ತೀನಿ ಅಂತೆಲ್ಲ ಮಾಡ್ತಿದ್ದಾರೆ.
ಬಟ್ ಸಿನಿಮಾ ನೋಡಿ, ನನಗೆ ತುಂಬ ಬೇಜಾರಾಗಿದೆ. ಈ ವರ್ಷ ನಾನು ಟಾಕ್ಸಿಕ್ ನೋಡ್ಬಿಡ್ತೀನಿ ಅಂತ ಅಂದ್ಕೊಂಡಿದ್ದೆ. ಬಟ್ ಏನು ಮಾಡೋದು, ನಾನು ಅವತ್ತೇ ವೀಡಿಯೋ ಮಾಡೋಣ ಅಂತ ಅಂದ್ಕೊಂಡೆ, ಏನೋ ಕೆಲಸದ ಮೇಲೆ ಸ್ವಲ್ಪ ಬ್ಯುಸಿ ಆದೆ. ಬಟ್ ಭಾಳ ನಿರಾಸೆ ಅಂತೂ ಆಗಿದೆ. ಆದರೆ ಯಶ್ ಅವರು ನಮ್ಮೆಲ್ಲ ನಿರಾಸೆಗೆ ಒಂದು ಸ್ವಲ್ಪ ತಡವಾಗಿ ಬಂದರು, ಅಡವಾಗಿ ಸಿನಿಮಾನ ತೊಗೊಬಂದು ಗ್ಲೋಬಲ್ ಸ್ಟಾರ್ ಆಗಿ ಸ್ಯಾಂಡಲ್ವುಡ್ನಲ್ಲಿ ಅಷ್ಟೇ ಅಲ್ಲ, ಹಾಲಿವುಡ್ನಲ್ಲಿ ಕೂಡ ಮಿಂತಾರೆ ಅಂತ ಆಶಿಸ್ತಾ, ನಮ್ಮ ಕನ್ನಡಿಗದ ನಟರೊಬ್ಬರು ಇಷ್ಟು ದೊಡ್ಡ ಮಟ್ಟದ ಸಿನಿಮಾ ಮಾಡ್ತಾ ಇದ್ದಾರೆ. ಮಾಡಲಿ, ಸ್ವಲ್ಪ ನಿಧಾನವಾಗಲಿ, ಚೆನ್ನಾಗಿ ಬರಲಿ ಅಂತ ಆಶಿಸ್ತಾ ವೆಯ್ಟ್ ಮಾಡೋಣ ಟಾಕ್ಸಿಕ್ ಬರೋ ತನಕ. ಇಡೀ ಟೀಮ್ಗೆ ಫಿಲಮ್ ರಿಲೀಸ್ ಆಗಿ ಎಲ್ಲರಿಗೂ ಒಂದು ಒಳ್ಳೆ ಎಂಟರ್ಟೈನ್ಮೆಂಟ್ ಸಿಗಲಿ, ಇಡೀ ಟೀಮ್ಗೆ ಒಂದು ದೊಡ್ಡ ಜಯಬೇರಿ ಸಿಗಲಿ ಅಂತ ಆಶಿಸ್ತಾ, ನಿಮ್ಗೇನು ಅನ್ನಿಸ್ತು ಇದು ಸಿನಿಮಾ ಮುಂದೆ ಹೋಗಿದ್ದಕ್ಕೆ? ನಿಮಗೆ ನಿರಾಸೆ ಆಯಿತಾ ಅಥವಾ ಪರವಾಗಿಲ್ಲ ಅಂತ ಅನ್ನಿಸ್ತಾ? ಅದೇನೇ ಇದ್ದರೂ ಕಾಮೆಂಟ್ ಮಾಡಿ ತಿಳಿಸಿ. ನನಗಂತೂ ನಿರಾಸೆ ಆಗಿದೆ. ಈ ನಿರಾಸೆನ ನನ್ನ ವಿಡಿಯೋ ಮೂಲಕ ಹೊರಗಡೆ ಹಾಕ್ತಾ ಇದ್ದೀನಿ. ಸೋಣ, ಮತ್ತೆ ಕಾಯೋಣ, ಇನ್ನೇನು ಮಾಡೋಕ್ಕಾಗಲ್ಲ ಅಲ್ವಾ, ನಮ್ಮ ಕೈಯಲ್ಲಿ ಏನಿಲ್ಲ. ಓಕೆ, ಮತ್ತೆ ಸಿಗೋಣ. ಬಾಯ್, ನಮಸ್ಕಾರ.